Good evening, ನಮಸ್ಕಾರ ಕರ್ನಾಟಕ. ಇವತ್ತು ಎಸ್ ಐ ಟಿ ಮುಖ್ಯಸ್ಥರಾದಂಥ ಮೊಹಂತಿಯವರು ಪರಮೇಶ್ವರನ ಭೇಟಿ ಮಾಡಿದಾರಂತೆ. ಸೊ ಮಾಧ್ಯಮಗಳ ಊಹಾಪೋಹಗಳು ಎಸ್ ಐ ಟಿ ತನಿಖೆಯನ್ನು ಸ್ಥಗಿತ ಮಾಡುತ್ತೆ ಅಂತ. ಫೈನ್, ಒಂದು ನೇರವಾದ ಪ್ರಶ್ನೆ ಅಲ್ಲ, ಬರೀ ಊಹಾಪೋಹಗಳಲ್ಲಿ ಇಷ್ಟು ದಿವಸ ತನಿಖೆಯನ್ನು ನಾವ್ಯಾರೂ ಪ್ರಶ್ನೆ ಮಾಡಲಿಲ್ಲ. ಈಗಲಾದರೂ ಸರ್ಕಾರ ಏನು ಸಿಕ್ಕಿದೆ, ಎಷ್ಟು ಸಿಕ್ಕಿದೆ, ಯಾವತ್ತೆಲ್ಲ ಸಿಕ್ಕಿದೆ, ಯಾವ್ಯಾವ ರೀತಿ ಸಿಕ್ಕಿದೆ ಅನ್ನೋದನ್ನು ಸರ್ಕಾರ ಮೊದಲು ಬಹಿರಂಗಪಡಿಸಲಿ ಸಾರ್ವಜನಿಕವಾಗಿ. If I am not wrong, ಈ ದೇಶದ ಸಂವಿಧಾನ by the people, to the people, for the people. ಈ ಇನ್ವೆಸ್ಟಿಗೇಷನು ಅಷ್ಟೇ, ಜನರಿಂದ ಜನರಿಗೋಸ್ಕರ ಜನರಿಗಾಗಿ ನಡೀತಾ ಇರೋ ತನಿಖೆಯಲ್ಲಿ ಇಷ್ಟು ದೊಡ್ಡ ಸೀಕ್ರೆಸಿನ ಯಾಕೆ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂತ. There is no connection. ಊಹಾಪೋಹಗಳಲ್ಲಿ ಊಹಾಪೋಹಗಳನ್ನು ಜನರಿಗೆ ಮಾಧ್ಯಮಗಳ ಮುಖಾಂತರ ತುಂಬ್ತಾ ಇದ್ದೀರಾ. ಎಸ್ ಐ ಟಿ ತನಿಖೆ ಸ್ಥಗಿತ ಮಾಡುತ್ತೆ ಅಂತ ಒಂದು ಇ ಟಿ ವಿ ಇ ಟಿ ವಿನ ಯಾರೋ ಹಾಕಿದ್ದಾರೆ. ಸೊ ನಮ್ಮ ಪ್ರಶ್ನೆ ಏನಪ್ಪ ಅಂತಂದರೆ, ಸರ್ಕಾರ ಹೇಳ್ತಾ ಸ್ಥಗಿತ ಮಾಡುತ್ತೆ ಅಂತ. ಇವನ್ ಸರ್ಕಾರ ಸ್ಥಗಿತ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಪಳೆಯುಳಿಕೆಗಳು ಸಿಕ್ಕಿದೆಯಲ್ಲ, ತಗೊಂಡೋಗಿ ಅದನ್ನು ಮೆಡಿಕಲ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅದೊಂದೇ ಅಂತಲ್ಲ, ಸಾಕಷ್ಟು ಜನ ಎಸ್ ಐ ಟಿಯನ್ನು ತಮ್ಮವ್ರು ಕಳೆದೋಗಿದ್ದಾರೆ ಅಂತ ಅಪ್ರೋಚ್ ಮಾಡಿದ್ದಾರೆ. ಅದರಲ್ಲಿ ನಮ್ಮದು ಒಂದು ಕೇಸ್ ಇದೆ. ನಮ್ಮ ಕ್ಲೈಂಟು ಧರ್ಮ ಹೆಬ್ಲಿಕಟ್ಟಿ ಫ್ರಮ್ ಗೋವಾ ಎರಡು ಸಾವಿರದ ಹತ್ತು ಜೂನು ಧರ್ಮಸ್ಥಳದಿಂದ ಮಾಯ ಆಗ್ತಾರೆ. ನನಗೆ ಗೊತ್ತಿಲ್ಲ ಯಾವ ಮೀನಾಮೇಷಗಳ ಮೇಲೆ ಮಾಧ್ಯಮಗಳು ಎಸ್ ಐ ಟಿಯನ್ನು ಸರ್ಕಾರ ಮುಚ್ಚುತ್ತೆ ಅಂತ ಹೇಳ್ತಾ ಇದೆ ಅಂತ. I don't think it's possible. ನಮ್ಮದೇ ಕೇಸಲ್ಲಿ ದಾಖಲೆಗಳೇ ಇಲ್ಲ. ನಮ್ಮ ನಮ್ಮ ಧರ್ಮ ಹೆಬ್ಲಿಕಟ್ಟಿ ಅನ್ನೋರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಗೋವಾದಲ್ಲಿ ಕೆಲಸ ಮಾಡ್ತಾ ಇದ್ರು. ಎರಡು ಸಾವಿರದ ಹತ್ತರಲ್ಲಿ ಧರ್ಮಸ್ಥಳಕ್ಕೆ ವಿಸಿಟ್ ಮಾಡ್ತಾರೆ. ಈಗ ನಾವು ಎಸ್ ಐ ಟಿಗೆ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ through WhatsApp as well as physical physical ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಇದುವರೆಗೂ ದಾಖಲೆಗಳೇ ಸಿಕ್ಕಿಲ್ಲ. ಧರ್ಮಸ್ಥಳದಲ್ಲಿ ದಾಖಲೆಗಳೇ ನಾಶ ಮಾಡಿಟ್ಟಿದ್ದಾರೆ. ಎಸ್ ಐ ಟಿ ತನಿಖೆಯನ್ನು ಎಸ್ ಐ ಟಿ ಇಲ್ಲಿವರೆಗೂ ಏನು ತನಿಖೆ ಮಾಡಿದೆ, ಆ ಇಂಟ್ರೀಮ್ ರಿಪೋರ್ಟನ್ನು ಸರ್ಕಾರ ರಿಸೀವ್ ಮಾಡ್ಕೊಂಡಿದ್ರೆ ಸಾರ್ವಜನಿಕವಾಗಿ ಬಹಿರಂಗಪಡಿಸಬೇಕು. We wanted to know, we have every right. ಏನು ರಿಪೋರ್ಟ್ ಬಹಿರಂಗ ಮಾಡಕ್ ಮುಂಚೆನೇ ಎಸ್ ಐ ಟಿ ಮುಚ್ತಾರೆ. ನಾ ಯಾರು ಬಿಡ್ತಾರೆ ಎಸ್ ಐ ಟಿ ನಾವು ಮುಚ್ಚಕ್ಕೆ? We will challenge.
ಆ ರೀತಿ ಮಾಡಿದ್ರೆ ಕೆಲವು ರಾಜ್ಯ ಕಾಂಗ್ರೆಸ್ ಸರ್ಕಾರನೇ ಕೊಲೆಗಾರರ ಬೆನ್ನಿಗೆ ನಿಂತಿದೆ ಅಂತ we have to challenge this on a bona fide responsibility. ಸರ್ಕಾರ ಆ ರೀತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಸಾಕಷ್ಟು ಪಳೆಯುಳಿಕೆಗಳು ಸಿಕ್ಕಿದೆ, ಸಾಕಷ್ಟು ಕಂಪ್ಲೇಂಟ್ಸ್ಗಳು ಪೆಂಡಿಂಗ್ ಇದೆ. ಅದು ಅನ್ನ ಅದನ್ಯರವಾಗ್ಬೋದು. ನಮ್ಮ ಕಂಪ್ಲೇಂಟು ಸಹ ಪೆಂಡಿಂಗ್ ಇದೆ. Forget about others. ನಮ್ಮ ಕಂಪ್ಲೇಂಟೇ ಪೆಂಡಿಂಗ್ ಇದೆ, ದಾಖಲೆಗಳೇ ಸಿಗ್ತಾ ಇಲ್ಲ. ಎಸ್ ಐ ಟಿ ಹೆಂಗೆ ಕ್ಲೋಸ್ ಆಗುತ್ತೆ? ವೈಸ್ ಮಾಧ್ಯಮ ಯಾಕೆ ಕೊಲೆಗಾರರ ಪರವಾಗಿ ಈ ಥರ ಹುಚ್ಚುಚ್ಚುವಾಗಿ ಪ್ರಸಾರ ಯಾಕೆ ಮಾಡ್ತೀರಾ? Yes, still many things to be answered by S I T. ಸಿಕ್ಕಿರೋ ಪಳವಳಿಕೆಗಳು ಯಾರ್ದು? ಡಿ ಎನ್ ಎ ಟೆಸ್ಟ್ ಆಗಿದೆಯಾ? ಎಷ್ಟು ಕಂಪ್ಲೇಂಟ್ ರಿಸೀವ್ ಆಗಿದೆ? ಯಾರ್ಯಾರ ಮನೆಯವರು ಕಾಣೆಯಾಗಿದ್ದಾರೆ? ಅವರುಗಳು ಅವರುಗಳು ಬಂದು ನಮಗೆ ತಿಳಿಸ್ಬೇಕು ಅಂತ ಯಾಕೆ ಎಸ್ ಐ ಟಿ ಅವರು ಹೇಳ್ತಾ ಇಲ್ಲ? ನಾನ್ನೂರ ಎಪ್ಪತ್ತೆರಡು ಜನ ಮಿಸ್ಸಿಂಗ್ ಆಗಿದಾರಲ್ಲ, ಅದು ಮಿಸ್ಸಿಂಗ್ ಆ ಕೊಲೆಗಳ, ರೇಪ್ಸ? ಇದನ್ನೆಲ್ಲ ಮಾಡಿದವ್ರು ಯಾರು? ಊತಾಕ್ದವ್ರು ಯಾರು? ಅರಣ್ಯ ಜಾಗದಲ್ಲಿ ಪೊಲೀಸವ್ರಿಗೆ ಪೊಲೀಸವರು ಇನ್ವಾಲ್ವ್ಮೆಂಟ್ ಆಗಿ ಊತಾಕ್ದವ್ರು ಯಾರು? ಪೊಲೀಸರ ಜವಾಬ್ದಾರಿ ಏನು? ಎಸ್ ಐ ಟಿ ಮುಚ್ಚಕ್ಕೆ ಇಷ್ಟಕ್ಕೆಲ್ಲ ಆನ್ಸರ್ ಎಸ್ ಐ ಟಿ ಬಳಿ ಇದೆಯಾ? ದಾಖಲೆಗಳನ್ನು ಯಾಕೆ ಸುಟ್ಟಾಕಿದ್ರು? ಇಷ್ಟೆಲ್ಲ ಏನೋ ಹೆಣಗಳನ್ನ ಊತಬೇಕು ಅಂತಂದ್ರೆ, ಫರ್ಗೆಟ್ ಅಬೌಟ್ ಆಲ್ that, ನಮ್ಮ ತಿಳಿದ ಮಟ್ಟಿಗೆ ಕನಿಷ್ಠ ಐದರಿಂದ ಹತ್ತು ಪಳೆಯುಳಿಕೆಯಲ್ಲಿ ಸಿಕ್ಕಿದೆ. ಅರಣ್ಯ ಭೂಮಿನಲ್ಲಿ ಇವ್ರಿಗೆ ಊತ್ಲಿಕ್ಕೆ ಊತ ಹಾಕ್ಲಿಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ಅರಣ್ಯ ಭೂ ಅರಣ್ಯ ಅಧಿಕಾರಿಗಳನ್ನ ಎನ್ಕ್ವೈರಿ ಆಗಿದೆಯಾ? ಎಸ್ ಐ ಟಿ ಅವರು ಉತ್ತರ ಇದೆಯಾ ಅವ್ರ ಹತ್ರ? ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸರು ದಾಖಲೆಗಳನ್ನ ಸುಟ್ಟಾಕಿದ್ದಾರೆ. ಯಾಕೆ ಸುಟ್ಟಾಕಿದ್ರು? ಇಷ್ಟೆಲ್ಲ ಅನಾಥ ಶವಗಳನ್ನು ಊತಿದ್ದಾರೆ, ನಾನ್ನೂರ ಎಪ್ಪತ್ತೆರಡಕ್ಕೂ ಹೆಚ್ಚು ಜನ ಮಿಸ್ ಆಗಿದ್ದಾರೆ. ಇದಕ್ಕೆಲ್ಲ ಉತ್ತರ ಎಸ್ ಐ ಟಿ ಬಳಿ ಇದೆಯಾ? ಎಲ್ಲ ಎಲ್ಲ ಉತ್ತರ ಇದ್ದು ಜನರ ಮುಂದೆ ಸಬ್ಮಿಟ್ ಮಾಡಿ, ಸರ್ಕಾರ ಸಬ್ಮಿಟ್ ಮಾಡಿ, shut down S I T. ಇಲ್ಲ ಅಂತಂದ್ರೆ ಎಸ್ ಐ ಟಿ ಇದಕ್ಕೆಲ್ಲ ಉತ್ತರ ಹುಡ್ಕೋವರೆಗೂ ಜೀವಂತವಾಗಿರುತ್ತೆ. ಯಾರು ಇವನ್ ಸರ್ಕಾರ ಮನ್ಸು ಮಾಡಿದ್ರು ಅದನ್ನ ಮುಚ್ಚಲಿಕ್ಕೆ ಆಗಲ್ಲ ಅಂತ ಈ ಮೂಲಕ ಹೇಳುತ್ತಾ, people's voice, by the people, to the people, for the people. By the ಕೊಲೆಗಾರ, ಟು the ಕೊಲೆಗಾರ, ಫಾರ್ the ಕೊಲೆಗಾರನೂ ಅಲ್ಲ. By the Siddaramaiah, to the Siddaramaiah, for the Siddaramaiah ಅಲ್ಲ. By the Congress, to the Congress, for the Congress ಅಲ್ಲ. All this needs answers. ಸಿಕ್ಕಿರುವ ಪಳೆಯುಳಿಕೆಗಳು ಯಾರ್ದು? ಡಿ ಎನ್ ಎ ಟೆಸ್ಟ್ ಆಗಿದೆಯಾ? ಯಾರು ಹ್ಯಾಂಡ್ ಓವರ್ ಮಾಡ್ತೀರಾ ಅದನ್ನ? ಸುಟ್ಟಾಕಿರೋ ದಾಖಲೆಗಳನ್ನ ಯಾಕೆ ಸುಟ್ಟಾಕಿದ್ರು? ಬೆಳ್ತಂಗಡಿ ಧರ್ಮಸ್ಥಳದ ಪೊಲೀಸ್ ಎನ್ಕ್ವೈರಿ ರಿಪೋರ್ಟ್ ಇದೆಯಾ ನಿಮ್ಮ ಬಳಿ, ಎಸ್ ಐ ಟಿ ಬಳಿ? ಇಲ್ಲ. ಎಷ್ಟು ಜನ ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ? ಮಾಹಿತಿ ಇದೆಯಾ? ಅದರ ಬಗ್ಗೆ ತನಿಖೆ ಹೆಂಗೆ ಮಾಡ್ತೀರಾ? Lot many questions to be answered and S I T ಮುಚ್ಚೋದು ದೂರದ ಮಾತು. ಈ ಎಸ್ ಐ ಟಿ ಹೆಗಲಿಗೆ. ಆಮೇಲೆ ಈ ಕಾಟಾಚಾರಕ್ಕೆ ಯಾವುದೋ ಒಂದು ಡ್ರೋನ್ನ ತಗೊಂಬಂದು ನಮ್ಮ ಕಿವಿ ಮೇಲೆ ಹೂವು ಇಡುವಂಥ ಕೆಲಸವನ್ನು ಸರ್ಕಾರ, ಪೊಲೀಸ್ ಇಲಾಖೆ, SIT ಅವ್ರು ಮಾಡಬಾರ್ದು. Okay, lot many things to be examined, right kind of technology and technology with quality has to be used. ಬರೀ ಟೆಕ್ನಾಲಜಿ ಒಂದೇ ಅಂತಲ್ಲ, quality and standards has to match. ಇದೆಲ್ಲ ಆಗೋವರೆಗೂ ನಾವು ಯಾರು ನಿಮ್ಮನ್ನು ಬಿಡಲ್ಲ. ಓಕೆ, ಆ ರೀತಿ ಸುಳ್ಳು ಅಪಪ್ರಚಾರ ಮಾಡ್ತಾ ಇದ್ರೆ ಮಾಧ್ಯಮಗಳು ಹೊಟ್ಟೆ ಏನು ತಿಂತೀರಾ ಅಂತ ಕೇಳುತ್ತಾ ಈ ಲೈವನ್ನು ಮುಗಿಸ್ತಾ ಇದ್ದೀನಿ. We are watching and ಜನಗಳ ಮುಂದೆ ಈ ರಿಪೋರ್ಟ್ ಬರಬೇಕು, ವೆರಿಫೈ ಆಗಬೇಕು. ಓಕೆ, ಇದಕ್ಕೆಲ್ಲ ಉತ್ತರಗಳನ್ನು SIT ಹುಡುಕ್ಬೇಕು. ಬರೀ ಅಲ್ಲಿ ಪಳೆಯುಳಿಕೆ ಹುಡ್ಕೋದೇ ಆಗಿದೆ. ನಾವು they have to establish ಯಾರ್ದಿದು ಅಂತ, ಎಷ್ಟು ರಿಪೋರ್ಟ್ಸ್ ಪೆಂಡಿಂಗ್ ಇದೆ. ನಮ್ಮ ನಮ್ಮ ರಿಪೋರ್ಟೇ ರೆಕಾರ್ಡ್ ಸಿಗ್ತಾ ಇಲ್ಲ. ಧರ್ಮ ಹೆಬ್ಬೆನಕಟ್ಟಿ ಟೂ ತೌಸಂಡ್ ಟೆನ್ ಮಿಸ್ಸಿಂಗ್, ಹದಿನೈದು ವರ್ಷದಿಂದ ಮಿಸ್ಸಿಂಗ್, ಏನಾದಂತ ಗೊತ್ತಿಲ್ಲ. ನಾವೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ. How can S I T close? <laughs> ಏಯ್, ಹೊಟ್ಟೆಗೆ ಊಟ ತಿಂತೀರ, ಏನೋ ತಿಂತೀರಾ, ಮಾಧ್ಯಮಗಳು ಸುಳ್ಳು ಸುಳ್ಳು ರಿಪೋರ್ಟ್ ಹಾಕ್ತೀರಾ. ಯಾವ ಎಸ್ ಐ ಟಿನೂ ಕ್ಲೋಸ್ ಆಗಲ್ಲ. ಇದಕ್ಕೆಲ್ಲ ಉತ್ತರಗಳನ್ನು ಹುಡುಕ್ ಹುಡುಕ್ಬಿಟ್ಟೆ ಕ್ಲೋಸ್ ಮಾಡಬೇಕಾಗತ್ತೆ. Otherwise it becomes an unconstitutional act of an police department in the form of S I T ಅಂತ ಹೇಳುತ್ತಾ, and I don't think so the government has a guts to close it. If they close it, we know what to do it. Thank you.